धन्य देऊ गाव, पुण्यभूमी ठाव, तेथे नांद देव पांडुरंग. धन्य क्षेत्रवासी, लोक ते देवाचे, उच्चारिती वाचे नामघोष. ಸಂತ ಸಾಮ್ರಾಜ್ಯ ತುಕಾರಾಮ್ ಮಹಾರಾಜರು ತಮ್ಮ ಅಭಂಗದ ಮೂಲಕ ಜಗತ್ತಿಗೆ ಜ್ಞಾನ, ಭಕ್ತಿ, ವೈರಾಗ್ಯಗಳನ್ನು ಸಮರ್ಪಿಸಿದರು. ವಿಶೇಷವಾಗಿ ವೃಕ್ಷವಳ್ಳಿ ಅಮ್ಮಾಸೋಯರಿ ಅಭಂಗದ ಮೂಲಕ ಬಹಳ ಸುಂದರವಾದಂಥ ಜಗತ್ತಿಗೆ ಜ್ಞಾನವನ್ನು ಪಸರಿಸಿರು. 1618ರಿಂದ ಜನ್ಮವನ್ನು ತಾಳಿದ ತುಕಾರಾಮ್ ಮಹಾರಾಜರು ಮುಂದೆ 1650ರಲ್ಲಿ ಮಾರ್ಚ್ 19 ತುಕಾರಾಮ್ ಮಹಾರಾಜರು ವೈಕುಂಠ ಸಹ ದೇಹ ಸಹಿತವಾಗಿ ವೈಕುಂಠಕ್ಕೆ ಹೋದ್ರ ಅನ್ನುವಂಥದ್ದು ಸಂತ ವಾಂಗ್ಮಯದಲ್ಲಿ ಒಂದು ವಿಶೇಷವಾದಂತಹ ವರ್ಣನೆ ಮಾಡ್ತಾ ಇದ್ದಾರೆ. ದೇಹ ಸಹಿತವಾಗಿ ಕಲಿಯುಗದೊಳಗೆ ತಮ್ಮ ದೇಹವನ್ನು ತೆಗೆದುಕೊಂಡಂತ ಹೋದ ವ್ಯಕ್ತಿ ಯಾರಪ್ಪ ಅಂತಂದರೆ ಅವರೇ ಸಂತರು ತುಕಾರಾಮ್ ಮಹಾರಾಜರು. ಅದೇ ವಾರ್ಕರಿ ಸಂಪ್ರದಾಯ ಇವತ್ತಿಗೆ ಮುಂದುವರಿದು ಸಂತರು ತಮ್ಮ ಆ ಒಂದು ತುಕಾರಾಮ್ ಮಹಾರಾಜರು, ಜ್ಞಾನೇಶ್ವರು, ಏಕನಾಥ್ ಮಹಾರಾಜರು ಸಂತ ಸಂಪ್ರದಾಯವನ್ನು ಹಿಡ್ಕೊಂಡು ಸಂತರು ಅನೇಕವಾದಂಥ ಆಚರಣೆಗಳನ್ನು ಮಾಡ್ತಾ, ಇಂದ್ರಾಯಣಿ ಸ್ನಾನವನ್ನು ಮಾಡ್ತಾ, ಇಂದ್ರಾಯಣಿ ಪವಿತ್ರವಾದಂತಹ ಇಂದ್ರಾಯಣಿ ಸ್ನಾನವನ್ನು ಮುಗಿಸಿ ಮುಂದೆ ಜ್ಞಾನೇಶ್ವರ ಮಹಾರಾಜ ದರ್ಶನಕ್ಕೆ ಅವರು ನಡೆದು ಬಂದಂತಹ ವಾಸವಾದಂತಹ ಕ್ಷೇತ್ರ ದೇವದಲ್ಲಿ ಅಗೋಚರವಾದಂಥ ಶಕ್ತಿಯನ್ನು ಸಂತರು ಪಡೆದುಕೊಳ್ತಾ ಇದ್ದಾರೆ. ಇಂಥ ಒಂದು ಅನುಭವವನ್ನು ನೋಡ್ಕೋಬೋದು ನಾವು ಇಲ್ಲಿ. ಬಹಳ ಸುಂದರವಾದಂತಹ ಅನುಭವ. ಆ ಒಂದು ಸಂಪ್ರದಾಯದ ಈ ಒಂದು ನಲಗತಿ ಸಾಯಾಸ ಸಾವಿವ ನಂತರ ಸುಖೇತುಗರ ನಾರಾಯಣ ತೈಚ ವೈಶೋನಿ ಕ್ರಾಯಿಗೆ ಚಿತ್ತ ಅವಡಿಯನಂತ ಅವಳವ. ಏನು ಮಾಡದೆ, ದೊಡ್ಡ ಸಾಹಸ ಮಾಡದೆ, ಒಂದು ತೀರ್ಥಕ್ಷೇತ್ರ ಯಾಗ ಅಖಂಡವಾಗಿ ನಾಮಸ್ಮರಣೆ ಮಾಡ್ತಾ ಪುಂಡಲೀಕ ವರದ ಹರಿವಿಠಲ ಶ್ರೀ ಜ್ಞಾನದೇವ ತುಕಾರಾಮ್ ಮಹಾರಾಜ ಅನ್ನುವಂತಹ ನಾಮಸ್ಮರಣೆಯನ್ನು ಮಾಡ್ತಾ ಮುಂದುವರಿಯಿರಿ ಅಂತ ಹೇಳಿದರು. ಅದೇ ರೀತಿ ತುಕಾರಾಮ್ ಮಹಾರಾಜರು ಈ ಕಾಣುವಂಥ ಒಂದು ಮಂದಿರ ತುಕಾರಾಮ್ ಮಹಾರಾಜರು ಮೂರನೇ ತಲೆಮಾರಿನ ಒಂದು ಮಂದಿರ ಇದು.
ಮಹಾದ್ವಾರವನ್ನು ನೋಡ್ತಾ ಇದ್ದೀವಿ. ಎಲ್ಲರೂ ಗಂಧವನ್ನು, ಪರಮಾತ್ಮನ ಒಂದು ನಾಮಸ್ಮರಣೆಯನ್ನು ಮಾಡಬೇಕಾದ್ರೆ ಗಂಧವನ್ನು ಎಲ್ಲರೂ ಧರಿಸ್ತಾ ಇದ್ದಾರೆ. ಗಂಧದ ಒಂದು ಅನುಭವ ಬಹಳ ಸುಂದರವಾದಂತಹ, ನಮ್ಮ ಅನಿವಾರ್ಯವಂಥ ಪ್ರಾರಬ್ಧವನ್ನು ನಾವು ಕಳ್ಕೋಬಹುದು ಆ ಗಂಧದಿಂದ. ಜಗದ್ಗುರು ಶ್ರೀ ಸಂತ ತುಕಾರಾಮ್ ಮಹಾರಾಜರ ಮಂದಿರ ಇದು. ಸುಂದರವಾದ ಅಲಂಕಾರ. ಸ್ವರ್ಗೀಚಿ ಅಮರ ಇಚ್ಛಿತಾತಿ ದೇವ ಮೃತ್ಯುಲೋಕಿ ಭಾವ ಜನ್ಮವಾಮ. ಸಂತರು ಸ್ವರ್ಗವನ್ನು ತ್ಯಾಗ ಮಾಡಿ, ಸ್ವರ್ಗದಲ್ಲಿರುವಂಥ ಅನುಭವ ಬೇಡ ನನಗೆ, ವೈಕುಂಠದಲ್ಲಿ ಅನ್ನುವಂಥ ಬೇಡ, ನನಗಿರುವಂಥ ಈ ಭೂಲೋಕದಲ್ಲಿರುವಂಥ ಸಂತರ ಒಂದು ರಜ, ಸಂತರ ವಾಣಿ, ಸಂತರ ದರ್ಶನವನ್ನು ಕೊಡುವಂಥ ತುಕಾರಾಮ್ ಮಹಾರಾಜರು ಬಹಳ ಸ್ಪಷ್ಟವಾಗಿ ಬಿಡ್ತಾ ಇದ್ದಾರೆ. ಅಷ್ಟಲ್ಲ, ಗರುಡ ಮೊದಲಾಗಿ ಅವರ ಒಂದು ದರ್ಶನಕ್ಕೆ ಅಲ್ಲಿ ಒಂದು ವಿಗ್ರಹ ರೂಪದಲ್ಲಿ ಒಂದು ದರ್ಶನಕ್ಕೆ ಅನುವಾಗಿದೆ. ನೋಡಬಹುದು, ಎಷ್ಟು ಸುಂದರವಾದ ಅಲಂಕಾರವನ್ನು ಎರಡು ಕಣ್ಣುಗಳಿಂದ ನೋಡಲಿಕ್ಕೆ ಸಾಧ್ಯ ಇಲ್ಲ ಅಂತ ಒಂದು ಅನುಭವವನ್ನು ನಾವು ಪಡ್ಕೋಬಹುದು ಇಲ್ಲಿ. ಅಂಥ ಒಂದು ಅನುಭವವನ್ನು ಈ ದೇವು ಗ್ರಾಮದಲ್ಲಿ ಆ ಭೌತ ಸುಕೃತಾಚಿ ಜೋಡಿ ಮನವನಿ ವಿಠ್ಠಲಿ ಅವಡಿ ಅನ್ನುವ ಹಾಗೆ ತಿಳಿ ತಿಳಿ ಪುಣ್ಯ ಕೇಲಿ ಸಾಟವನ್ನು ನಾವು ಎಷ್ಟೋ ಜನ್ಮದ ಪುಣ್ಯದ ಪ್ರಭಾವ ಇರುವುದರಿಂದ ಈ ಒಂದು ಕ್ಷೇತ್ರವನ್ನು ನಾವು ನೋಡ್ಕೋಬಹುದು. ಕ್ಷೇತ್ರದ ದರ್ಶನ ಬಹಳ ಸುಂದರವಾದದ್ದು. ಯಾಕಂದರೆ ಸಂತರ ಜರಲಗರ ಸಂತ ಚರಣ ರಜಲಾಗತಾ ಸಹಜ ವಾಸನೇಚ ಬೀಜ ಜಳುನಿ ಜಾಯಿ. ಇಲ್ಲಿ ಮಹಾತ್ಮರು ತುಳಿದಂತಹ ಒಂದು ಸಂತರ ಒಂದು ರಜವನ್ನು ನಮ್ಮ ಶರೀರಕ್ಕೆ ಪಾವನ ಸ್ಪರ್ಶ ಆದರೆ ನಮ್ಮಲ್ಲಿರುವಂತಹ ಪ್ರಾರಬ್ಧ ಕರ್ಮಾದಿಗಳನ್ನು, ಆಗಮ ಇರ್ಬೋದು, ಸಂಚಿತ ಇರ್ಬೋದು, ಈ ಕರ್ಮಗಳನ್ನು ನಾವು ಎಲ್ಲ ಕಳ್ಕೋಬೇಕಾದ್ರೆ ಒಂದು ಈ ಸಂತರ ದರ್ಶನ, ಸಂತರ ಒಂದು ಸ್ಪರ್ಶನದಿಂದ ಅವರು ಮಾಡಿದಂಥ ನಡೆದಂಥ ಧಾರೆ ದಾರ್ಗ ಮಾರ್ಗಧಾವಣಿ ಗೆಲಿ ಆದಿ ದಯಾನಿಧಿ ಸಂತತಿ ಅನ್ನೋ ಹಾಗೆ ಅವರು ಮಾರ್ಗದಲ್ಲಿ ನಡೆದಂತಹ ಒಂದು ಮಾರ್ಗದಿಂದ ನಾವು ಓಡಿದರೆ ನಾವು ಒಂದು ಈ ಜನ್ಮದ ಸಾಫಲ್ಯತೆಯನ್ನು ಪಡೆದುಕೊಳ್ಳಬಹುದು. ಅಂಥ ಒಂದು ಕ್ಷೇತ್ರ ಆಳಂದಿ. ಎಲ್ಲರೂ ನೋಡ್ರಿ, ಎಂತೆಂತಹ ಒಂದು ತಮ್ಮ ಒಂದು ಹುದ್ದೆಯಲ್ಲಿದ್ದಂಥ ಜನ ಎಲ್ಲವನ್ನೂ ತ್ಯಾಗ ಮಾಡಿ ರಾಮಕೃಷ್ಣ ಹರಿ ಅನ್ನುವಂಥ ನಾಮಸ್ಮರಣೆಯನ್ನು ಮಾಡ್ತಾ ಎಲ್ಲ ಭಕ್ತರು ತಮ್ಮ ದೇಹವನ್ನು, ಪ್ರಪಂಚದ ಒಂದು ದುಃಖವನ್ನು, ಎಲ್ಲ ಥರದ ಶಾರೀರಿಕ ದುಃಖವನ್ನು ಮರಿತಾ ಇಲ್ಲಿ ತಮ್ಮ ನಾಮಘೋಷವನ್ನು ಮಾಡ್ತಾ ಇಲ್ಲಿ ಒಂದು ಸುಂದರವಾದಂಥ ಒಂದು ಪರಿಸರದಲ್ಲಿ ತಾವು ಒಂದು ನಿರ್ಲಿಪ್ತರಾಗಿದ್ದಾರೆ. ಅಷ್ಟೇ ಅಲ್ಲ, ಆ ಇಂದ್ರಾಯಣ ನದಿಯಲ್ಲಿ ಪೂಜೆ ಮಾಡ್ತಾ, ತುಳಸಿ ವೃಂದಾವನದಲ್ಲಿ ಪೂಜೆಯನ್ನು ಮಾಡ್ತಾ ಇಲ್ಲಿ ತಾವು ಒಂದು ಆ ಒಂದು ಇದಕ್ಕೆ ಆರತಿಯನ್ನು ಮಾಡ್ತಾ ಇಲ್ಲಿ ಒಂದು
vari उभा वामांगी रखुमाई देव सेवे शोभा. पुंडलिकाच्या भेटी परब्रह्माले गा, चरणी व्हावे भीमा उद्धारी जगा. जय देव जय देव जय पांडुरंगा, रुक्माई वल्लभ राईच्या वल्लभ पावे जीवलगा. जय देव जय जय.
बाळ गळा करटी उनी कटी, कासी पीतांबर कस्तुरी ललाटी, देवा सुरवरा नित्य भेटी, गरुडा हनुमंता पुढे उभा राही. जय देव जय देव केशवाचे नामदेव भावे ओवाळती. जय देव जय देव जय पांडुरंगा, रखुमाई वल्लभ राईचा वल्लभ भावे जीवलगा. जय देव जय देव.
आरती ज्ञानराजा महाकैवल्य तेजा सेवती साधू संत मनो वेधला माझा आरती ज्ञानराजा. लोपाला जन जोगी नाते कोणी अवतार पांडुरंगा नाव ठेवले त्याने आरती ज्ञानराजा.
प्रकट भोले विश्व ब्रह्म राम जनार्दन राजा. महाकैवल्य तेजा सेवती साधू संत मनो वेधला माझा आरती ज्ञानराजा. वंदिन चरण डोळानी पाहिन प्रेमे आलिंगन
माझी आस
जन्मोजन्मी तुझ दास पंढरीच्या वारकरी व्हायचो. संत संग सर्व काळ अखंड प्रेमाच्या चंद्रभागे स्नान तुका मागे
ದೇವು ಗ್ರಾಮದಲ್ಲಿ ನಾವು ಒಂದು ಈ ಆನಂದವನ್ನು, ಇಲ್ಲಿರುವಂತಹ ಸಂತರು ಪಡೆದುಕೊಂಡಂತಹ ಸುಖ, ಸಮೃದ್ಧಿ, ಆನಂದ, ವೈರಾಗ್ಯ, ಜ್ಞಾನ ಅಮೂಲ್ಯಕವಾದದ್ದು. ಎಲ್ಲಿ ನೋಡಿದಲ್ಲಿ ರಾಮಕೃಷ್ಣ ಹರಿ ಪರಮಾತ್ಮನ ಒಂದು ನಾಮಸ್ಮರಣೆ, ಎಲ್ಲಿ ನೋಡಿದಲ್ಲಿ ತುಳಸಿ ಮಾಲೆಗಳು, ಅಲಂಕಾರಿಕವಾದಂತಹ ಮಾಲೆಗಳನ್ನು ನಾವು ನೋಡಬಹುದು. ನೋಡುವುದೇ ಒಂದು ಭಾಗ್ಯ. ಈ ಒಂದು ದೇವು ಗ್ರಾಮದಲ್ಲಿ ಯಾವುದು ಮಳೆಯನ್ನು ಲೆಕ್ಕಿಸದೆ, ಯಾವುದು ಬೇಸಲವನ್ನು ಲೆಕ್ಕಿಸದೆ, ಯಾವ ತಾಪತ್ರಗಳನ್ನು ಲೆಕ್ಕಿಸದೆ, ಎಲ್ಲರೂ ಬಾಯಿಯಿಂದ ಯಾವಾಗಲೂ ಎಡಬಿಡದೆ, ಯಾವುದೇ ಒಂದು ಅಪೇಕ್ಷೆ ಇಲ್ಲದೆ ಆ ಒಂದು ಪರಮಾತ್ಮನ ನಾಮಸ್ಮರಣೆಯನ್ನು ನೋಡಿ ಎಷ್ಟು ಆನಂದ ನಿರ್ಭಯವಾಗಿ ಕುಣಿತ ಭಜನೆಯನ್ನು ಮಾಡ್ತಾರೆ ಅಂದರೆ ಎಷ್ಟೊಂದು ಒಂದು ಆನಂದದ ಒಂದು ತುರ್ಯಾತೀತ ಅವಸ್ಥೆಯಲ್ಲಿ ಅವರು ಒಂದು ಪರಮಾತ್ಮನ ಸುಖವನ್ನು ಪಡೆದುಕೊಳ್ತಾ ಇದ್ದಾರೆ. ಈ ಒಂದು ಮಂದಿರವನ್ನು ನೋಡಬಹುದು. ತುಕಾರಾಮ ಮಹಾರಾಜರು ತಮ್ಮವನ್ನು ಸಾಕ್ಷಾತ್ ತಮ್ಮ ನರದೇಹವನ್ನು ಈ ಒಂದು ಕ್ಷೇತ್ರದ ಮೂಲಕ ತಾವು ಒಂದು ತೆಗೆದುಕೊಂಡರು. ಶಾಲಿವಾಹನ ಶಕೆ 1571 ವಿರೋಧನಾಮ ಸಂವತ್ಸರ ಉತ್ತರಾಯಣ ಫಾಲ್ಗುಣ ವದ್ಯ ದ್ವಿತೀಯ ಸೋಮವಾರ ಪ್ರಥಮ ಪ್ರವರ ಪೃತಕಾಲಿ. ಶಾಲಿವಾಹನ ಶಕೆ 1525 ವಿರೋಧನಾಮ ಸಂವತ್ಸರ ಉತ್ತರಾಯಣದಲ್ಲಿ ಫಾಲ್ಗುಣ ಮಾಸ ವದ್ಯ ದ್ವಿತೀಯ ದಲ್ಲಿ ತುಕಾರಾಮ ಮಹಾರಾಜರು ವೈಕುಂಠ ನಿರ್ಗಮನ ಮಾಡಿದರು. ಆ ಒಂದು ಸುಖವನ್ನು ತಾವೆಲ್ಲರೂ ಪಡೆದುಕೊಳ್ಳಬೇಕು. ಸಂತರು ಬಂದಂಥವರಿಗೆ ಪ್ರಸಾದ ವ್ಯವಸ್ಥೆಯನ್ನು ಮಾಡಬೇಕು. ತಾವು ಅದರಲ್ಲಿ ಪಾಲ್ಗೊಳ್ಳಬೇಕು. ಮಹಾತ್ಮರಿಗೆ ನಾವು ಪ್ರಸಾದನ ವ್ಯವಸ್ಥೆ ಮಾಡಿದರೆ ಪರಮಾತ್ಮನಿಗೆ ಅರ್ಪಣೆ ಆಗುತ್ತೆ ಅನ್ನುವಂಥ ಭಾವನೆ ಇಟ್ಟುಕೊಂಡು ಇಲ್ಲಿ ಕೆಲವೊಂದಷ್ಟು ಭಕ್ತರು ನಮಗೆ ಅನ್ನಪ್ರಸಾದದ ವ್ಯವಸ್ಥೆಯನ್ನು ಮಾಡಿ ಪರಮಾತ್ಮನ ಸೇವೆಯಲ್ಲಿ ಚಿಂತನದಲ್ಲಿ ತಮ್ಮ ಒಂದು ಕಾರ್ಯವನ್ನು ಪ್ರವೃತ್ತರಾಗಿ ಈ ಒಂದು ಸೇವೆಯ ಲಾಭವನ್ನು ನಮಗೂ ಪಡೆದುಕೊಂಡು ನಾವು ಕೃತಾರ್ಥ ಆಗೋಣ. बहुत सुकृताची जोडी म्हणून विठ्ठले आवडी, ಏಳೆ ತೀಳೆ ಪುಣ್ಯ ಕೇಳಿ ಸಾಟವನ್ನು, ಆ ಪುಣ್ಯವನ್ನು ನಾವು ಪಡೆದುಕೊಂಡು ಬೇಕಂತೇಳಿ ಸಂತ ಹಾಲಿಗರ ತೋಚಿ ದೀವಾಳಿ ದಸರಾ ಅನ್ನುವಂಥ ಭಾವನೆಯಿಂದ ಎಷ್ಟು ಆನಂದದಿಂದ ಅವರು ತಮ್ಮ ಒಂದು ಹೃದಯಪೂರ್ವಕವಾಗಿ ಸಂತರವನ್ನು ಕರೆದುಕೊಂಡು ಅವರಿಗೆ ಒಂದು ಪ್ರಸಾದ ವ್ಯವಸ್ಥೆಯನ್ನು ಮಾಡಿ ಎಷ್ಟು ಒಂದು ಅನುಭವವನ್ನು, ಎಷ್ಟು ಆನಂದವನ್ನು ಪಡಿತಾರೆ ಅಂದರೆ ಅದೇ ಎಲ್ಲಿ ಸ್ವರ್ಗದಲ್ಲಿ ಸಿಗಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಅನುಭವ. ಈ ಒಂದು ಅನುಭವವನ್ನು ಪಡೆದುಕೊಂಡು ಬೇಕಾದ್ರೆ ಎಷ್ಟೋ ಜನ್ಮದ ಸುಕೃತ ಪುಣ್ಯ ಒಂದು ಕಾಣುವಂಥ ಇದೆ. ಇದೇ ಒಂದು ಮಂದಿರದ ಮೂಲಕವೇ ತುಕಾರಾಮ ಮಹಾರಾಜರು ಇಲ್ಲಿ ಮೂರ್ತಿಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈ ಒಂದು ಮಂದಿರದ ಸಮೀಪದಲ್ಲಿ ಈ ಒಂದು ವೃಕ್ಷವನ್ನು ನಾವು ಕಾಣಬಹುದು. ಇದೇ ವೃಕ್ಷದ ಮೂಲಕ ತುಕಾರಾಮ ಮಹಾರಾಜರು ವೈಕುಂಠಕ್ಕೆ ಹೋದರು ಅನ್ನುವಂಥ ಒಂದು ಪ್ರತೀತಿ. ಈಗಾದರೂ ತುಕಾರಾಮ ಮಹಾರಾಜ ಬೀಜದ ಕಾರ್ಯಕ್ರಮದಲ್ಲಿ ನಾವು ನೋಡಬಹುದು. ಈ ವೃಕ್ಷ ಏನಾಗುತ್ತೆ ಅಂತಂದ್ರೆ ಮಧ್ಯಾಹ್ನ 12 ಗಂಟೆಗೆ ಈ ವೃಕ್ಷ ಆ ಕಡೆ ಈ ಕಡೆ ಅಲೆಗಾಡ್ತಿದೆ, ನೋಡಬೇಕು. ಇದು ಪ್ರತ್ಯಕ್ಷವಾಗಿ ಭಕ್ತಿಯನ್ನು ನಾವು ಇಟ್ಕೊಂಡು ಹೋಗಿ ನೋಡಿದ್ರೆ, ಒಂದು ಶ್ರದ್ಧೆಯನ್ನು ಇಟ್ಕೊಂಡು ಹೋದರೆ ನಾವು ಇಲ್ಲಿ ಕಾಣ್ಬೋದು. ಇಂಥ ಒಂದು ಈ ಒಂದು ಕ್ಷೇತ್ರದಲ್ಲಿ ಈ ಒಂದು ಅಕ್ಷ ಮರದ ಕೆಳಗಡೆ ಭಾಗದಲ್ಲಿ ಎಷ್ಟೋ ಭಕ್ತರು ತಮ್ಮ ಒಂದು ತ್ರಿಕರಣ ಶುದ್ಧಿಯಾಗಿ ತಮ್ಮ ಒಂದು ದೇಹವನ್ನು, ಮನಸ್ಸನ್ನು ಆನಂದವನ್ನು ಪಡ್ತಾ ಇದ್ದಾರೆ. ಅಷ್ಟರ ಜೊತೆಗೆ ನಾಮಸ್ಮರಣೆಯನ್ನು, ಸಂತರ ವಾಗ್ಮಯವನ್ನು, ಸಂತರ ಒಂದು ಸ್ತುತಿಯನ್ನು ಆ ಒಂದು ಅಭಂಗದ ಮೂಲಕ ಇಲ್ಲಿ ವ್ಯಕ್ತಪಡಿಸ್ತಾ ಇದ್ದಾರೆ. ಆ ವ್ಯಕ್ತಪಡಿಸುವುದೇ ಒಂದು ನೋಡಬೇಕು. ಅದು ಒಂದು ತುಕಾರಾಮ ಮಹಾರಾಜರ ಅಭಂಗದ ಮೂಲಕ ಈ ಒಂದು ಜಗತ್ತಿಗೆ ಕೊಟ್ಟಂತ ಒಂದು ದೊಡ್ಡದಾದಂಥ ಕಾಣಿಕೆ. ಸಾಧನ ಅನಂತ ಸಾಧನಗಳ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಭಾವನೆಯಿಂದ ತುಕಾರಾಮ ಮಹಾರಾಜರು ಸಾಕ್ಷಾತ್ ತಮ್ಮ ತಪಸ್ಸಿನ ಮೂಲಕ, ತಮ್ಮ ಜ್ಞಾನದ ಮೂಲಕ, ಪರಮಾತ್ಮನ ಒಂದು ಸುಖದ ಆನಂದದಿಂದ ತಾವು ಅಷ್ಟೇ ಪಡೆದೆ ಎಲ್ಲರಿಗೂ ಅದನ್ನು ತಾವು ಮಾತೃ ವ್ರತದ ಒಂದು ಇದರಿಂದ ಅವರಿಗೆ ಕೊಡ್ತಾ ಇದ್ದಾರೆ. ಅಷ್ಟೇ ಇಲ್ಲ, ಎಂಥ ಶಿವಾಜಿ ಮಹಾರಾಜರಲ್ಲಿ ಒಂದು ಜಾಗೃತಿಯನ್ನು ಮಾಡಿದಂತಹ ಮಹಾತ್ಮರು ಇವರು. ಜ್ಞಾನವನ್ನು ಅಷ್ಟೇ ಅಲ್ಲ, ಈ ತುಕಾರಾಮ ಮಹಾರಾಜರು ವೈಕುಂಠಕ್ಕೆ ಹೋಗಬೇಕಾದ್ರೆ ಈ ಗರುಡದ ಮೂಲಕ ಆಧಾರವಾಗಿಟ್ಟುಕೊಂಡು ಒಂದು ವೈಕುಂಠವನ್ನು ಸೇರಿದರು ಅನ್ನುವಂಥದ್ದು ಬಹಳ ಸುಂದರವಾದಂಥದ್ದು. ಇಲ್ಲಿ ವಿಗ್ರಹಗಳನ್ನು ಒಂದು ಮಾಡಿ ಜನರಲ್ಲಿ ಒಂದು ಭಕ್ತಿ ಒಂದು ಪರಾಕಾಷ್ಠೆಯನ್ನು ಬಿತ್ತಲಿಕ್ಕೆ ಇಲ್ಲಿ ಒಂದು ಪ್ರಯತ್ನ ಮಾಡಿದ್ದಾರೆ. ಬಹಳ ಸುಂದರವಾದಂಥದ್ದು. ಅದನ್ನು ನಾವು ಪಡೆದುಕೊಂಡು ಆ ಆನಂದವನ್ನು ಪಡಬೇಕು. ತುಕಾರಾಮ ಮಹಾರಾಜರು ಮಾಡಿದಂಥ ತಪಸ್ಸುಗಳನ್ನು ಎಷ್ಟು ವರ್ಣನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ತುಕಾರಾಮ ಮಹಾರಾಜರು ಆ ಇಂದ್ರಾಯಣಿಯಲ್ಲಿ ಎಷ್ಟೋ ಜನ ಅವರು ಗಾಥಾಗಳನ್ನು, ಪುಸ್ತಕಗಳನ್ನು ಓದಿದ್ರೆ ಪರಮಾತ್ಮ ಸಾಕ್ಷಾತ್ ಬಂದವನಿಗೆ ತೆಗೆದುಕೊಟ್ಟಂಥ ಒಂದು ಕ್ಷೇತ್ರ ಇದು. ಇನ್ನೂ ಕ್ಷೇತ್ರದ ಮಹಾತ್ಮ್ಯ ಬಹಳ ಇದೆ. ಅಷ್ಟೇ ಅಲ್ಲ, ಎಲ್ಲರನ್ನೂ ಕರ್ಕೊಂಡು लागुनिया पाय विनवितो तुम्हाला करटाळ भोळमुखी ನಾಮ, ಎಲ್ಲರೂ ನಾಮಸ್ಮರಣೆಯನ್ನು ಮಾಡ್ತಾ ಮಾಡ್ತಾ ನೀವು ಸ್ವರ್ಗವನ್ನು ಪ್ರಾಪ್ತಿಯ ಮಾಡ್ಕೊರಿ, ಆನಂದವನ್ನು ಪಡ್ಕೊರಿ, ಪರಮಾತ್ಮನ ವಿಠ್ಠಲನನ್ನು ನೀವು ದರ್ಶನ ಮಾಡಿಕೊಡ್ರಿ. ನೀವು ಎಷ್ಟೋ ಜನ್ಮದ ಒಂದು ಸುಕೃತ ಪುಣ್ಯದಿಂದ ಪ್ರಾಪ್ತಿಯಾಗಿದೆ ಅಂಥದನ್ನು ನೀವೆಲ್ಲರೂ ಪಡ್ಕೋರಿ ಅಂತ ಹೇಳ್ತಾ ತುಕಾರಾಮ ಮಹಾರಾಜರು ಇನ್ನೂ ಅಭಂಗದ ಮೂಲಕ.